ನಿಂಗೆ ಸಾನೆ ಕೋಪ ಕಣೆ ಕೋಪಕ್ಕೂ ಒಂದು ಕೈ. ಏನ್ ಸಮಾಚಾರ?
ನೀನು ಹೇಳ್ಬೇಕು ಸ್ವಾಮಿ.
ನಾವೇ ಹೇಳ್ಬೇಕಾ?
ಸ್ವಾಮಿ
ನೆನ್ನೆ ಪಾದಾರಿ ಹೋಗಿದ್ರಾ? ಹೇಗಿತ್ತು? ಇಂಡಿ ಬಸಪ್ಪ ತಪಸ್ಸು ಮಲೆ ಹೋಗಿದ್ರಾ? ನಿನ್ನೆ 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 ಪಾದಾರಿ ಹೋಗಿದ್ರಿ ತಾನೆ? ಇವತ್ತು ತಪಸ್ಸು, ನಾಳೆ
ತಪಸ್ ಮಲ ಕಂಬ
ಯೂಟ್ಯೂಬ್ಗೆ ಹಾಕೋಣ? ಓಕೆ, ಕಳಿಸ್ತೀನಿ ಕಳಿಸ್ತೀನಿ ಬಿಡಪ್ಪ. ಇವತ್ತು ತಪ್ಸರೇನಾ?
ತಪಸ್ ಮಲ ಹೋಯ್ತು ಬಂದ್ಬಿಟ್ಟು
ಒಯ್ದು ಬಂದಾಯ್ತು. ನಾಳೆ
ನಾಳೆ ಕತ್ರಿ ಬೆಟ್ಟ.
ಯಾವ್ದು? ಕತ್ರಿಮಲೆ ನಾಳೆ. ವಾವ್, ಏನ್ರಪ್ಪ ನೀವು ಕತ್ರಿಮಲೆ ನಡೀತೀರಾ? ಏ ಗ್ರೇಟ್ ಬಿಡ್ರಿ. ಹಾಂ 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 ಹಾಂ
ಸ್ವಾಮಿ ಎಲ್ಲಿಗೋದ್ರಿ ನೀವು?
ಹಾಂ ಹೇಳಿ.
ನೀವು ಎಲ್ಲಿಗೋದ್ರಿ ಇವಾಗ ಅಂತೀನಿ?
ನಾನು ಬೆಟ್ಟ ಇಲ್ಲೆಲ್ಲ ಬೆಟ್ಟ, ನಾನು ಬೇರೆ ಬೇರೆ ಕೆಲಸ ಅದ.
ನಾನು ಬರ್ತೀನಿ. ಅವರು
ಹ್ಞೂ ಹ್ಞೂ maleya mahadeshwara ಯೂಟ್ಯೂಬ್ ಚಾನಲ್ ನೋಡಿ. ಈ ಕಡೆ ಬನ್ನಿ, ಸೈಡ್ ಬನ್ನಿ, ಕಾರ್ಗಳು ಬರ್ತವೆ. ಎಷ್ಟು ಜನ ಇದ್ದಾರೆ ನೀವು ಟೋಟಲು?
ಎಂಬತ್ತೆರಡು ಎಂಬತ್ತು ಎಂಬತ್ತು
ಎಷ್ಟು? ಎಂಬತ್ತು ಜನ. ವರ್ಷ ವರ್ಷ ಹಿಂಗೆ ನಡಿದೇ ಹೋದವ್ರು ಏನು ಮಾಡೋದು?
ರೂಮ್ ರೂಮ್ ರೂಮ್ಲಿ ಇರ್ತಾರ ಅವರು.
ನಡಿಯೋಕ್ಕಾಗ್ದಿದ್ದವರು ಬೆಟ್ಟದಲ್ಲಿ ಉಳ್ಕೋತಾರೆ.
ಆಗಲ್ಲ ಅಂತ ಯಾರು ಅನ್ನಲ್ಲ.
ಎಲ್ಲ ನಡೀತಿದ್ದಾರೆ. ಇವು ಕತ್ರಿಮಲೆ ಹೆಂಗ್ ಹೋದರಪ್ಪ? ಓಹೋ ಹೋ, ಗ್ರೇಟ್ ಬಿಡಪ್ಪ, ಗ್ರೇಟು.
ಸೀರಿಯಸ್.
ಯದ ವೀರೇಶ್ವರ ಬಳಿಗೆ ಹೋದರ್ಯಾ?
ಹಾಂ ಹಾಂ
ಕಡೆ ಬಳಿ ವೀರೇಶ್ವರ. ಏ ಈಗ ಇನ್ನೂ ಬರ್ತಾ ಇದಾರಲ್ಲಿ?
ಇನ್ನು ಬರ್ತಾರ ಹೋಗಿರೋ ಬರೀ ಮೂರೇ ಮೂರು ಹದಿನೈದು ನಡ್ಕೊ ಹೋಗ್ರ.
ಹಾಂ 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 ಬಸ್ಲ್ಯಾ ಅಂದ್ರೆ
ನಾವೆಲ್ಲ ಬಸ್ಲು ಕೂತೀವಿ ಬೆಟ್ಟಕ್ಕೆ.
ಈಗ ನಡ್ಕೊ ಬರೋರು ಇನ್ನೂ ಇದ್ದಾರಾ?
ಇನ್ನು ಅವರ ಸ್ವಾಮಿ ಈಗ ನಮ್ಮ ಬೆಟ್ಟದಲ್ಲಿ ಹೋಗಿ ಆಲ್ಟ್ ಆಗ್ಬಿಟ್ಟು ಬೆಳಗ್ಗೆ ಎದ್ದು ಅಲ್ಲಿಗೆ ಬರ್ತೀವಿ.
ಹಾಂ. ಈಗ ಏನಕ್ಕೆ ನೀವು ಈ ಥರ ಮಾಡೋದು ವರ್ಷ ವರ್ಷ? ಹಾಂ, ದೇವ್ರಿಗೆ ಅದು ಒಂದು ಪದ್ಧತಿ, ಭಗವಂತನಿಗೆ ಅರ್ವಾಲಿ ಅಂತ.
ಅರವತ್ತು ಅರವಾಗ್ಲಿ ಅಂತ ಸಮಯ.
ನಮ್ಮ ಕಷ್ಟ ಕಾಣ್ ನೋಡ್ಲಿ ಅಂತ.
ಇದು ಸುಮಾರು ವರ್ಷಗಳಿಂದ ಮಾಡ್ಕೊಂಬಂದಿದ್ದಾರೆ. ಮಾಡಿ ಮಾಡಿ.
ಸುಮಾರು ವರ್ಷ ನಮ್ಮ ತಾತನ ಕಾಲದಿಂದ ಬಂದ ಸಮಯ ಇದು.
ಹಾಂ ಹಾಂ, ಭಗವಂತನ ಸೇವೆ.
ಅವಾಗ ಆ ಸಮಯ ಎತ್ಗಳು ತಗೊಂಡೋಗ್ತಾರೆ ಅಂತ ಕರುಗಳು ಕರುಗಳು ಗುಳ್ಳೆದಿಂದ ಆ ಕರ್ ಕಾಲದಲ್ಲಿ ನಡ್ಕೊಂಡು ಈ ವರ್ಷ ತಂದ್ರೆ ಮುಂದಿನ ವರ್ಷ ಮಾಡೋದು.
ಹಾಂ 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 ಹಾಂ
ದನಗಳು ದನಗಳು ಹಸುಗಳ ಸಮಯ
ಓಕೆ ಓಕೆ ಓಕೆ, ಒಳ್ಳೇದು ಮಾಡಿ ಮಾಡಿ.
ಹಸುಗಳು ತಗೊಂಡೋಗ್ತಾರೆ.
ಯಾವ ಊರವರು?
ಚರ್ಮನಗರ
ಚಾಮರಾಜನಗರ.
ದೊಡ್ಡ
ಓ ಸೂಪರ್. ಮಾಡಿ ಮಾಡಿ, ಒಳ್ಳೇದಲ್ಲಿ ಭಗವಂತ ಕಾಪಾಡಲಿ. ಹ್ಞೂ ಸರಿ, ಬರಮ್ಮ ಯಜಮಾನ್ರೆ. ಹ್ಞೂ ಹಾಂ, ವಿಡಿಯೋ ಆಯ್ತದ, ಬರ್ತದ ನೋಡು, ಚಾನಲ್ಲಿ ಬರ್ತದ.
ಹಾಂ ಬಂದ ಸಮಯ
ಹಾಂ ಬರ್ತದ, ನೀವು ಬರ್ತಿದಾರೆ. ಹಾಂ ಬರ್ತದ. maleya mahadeshwara ಯೂಟ್ಯೂಬ್ ಚಾನಲ್ ಆತೋಡ್ರಿ.
ನೀವ್ ಯಾವ ಯೂಟ್ಯೂಬ್ ಹಾಕರೋ
ಹ್ಞೂ ನಾವೇ ನೋಡಿ.
ಮಲೆಯ ಮನೆ ಒಳ್ಳೇದು ಮಳೆ ಸಮಯ.
ಉಗೇ ಮಾದಪ್ಪ.
ಹನುಮಲೆ ಜೇನುಮಲೆ ಗುಂಜುಮಲೆ ಗುರುಗಂಜುಮಲೆ ಎಪ್ಪತ್ತ ಏಳು ಮಲೆ ತಪ್ಪದೆ ನಾಟುವಡ ಅಂತ ನಮ್ಮ ಅಪ್ಪಾಜಿ ಮುದ್ದು ಮಾದಪುರಿ ಸೌಗಾಗ ಮಾದಪ್ಪ ಗೋವೈಗರ ಮಾದಪ್ಪ.
ಸೂಪರ್, ಒಳ್ಳೇದಲ್ಲ ಅಣ್ಣ, ಬರೋಣ. ಹಾಂ ಹಾಂ ಉಗೇ ಮಾದಪ್ಪ. ಸರಿ ಬರವಾ. ಹಾಂ ಹಾಂ. ಸೊ ನಮ್ಮ ಚಾಮರಾಜನಗರ ಜಿಲ್ಲೆಯ ಗ್ರಾಮಸ್ಥರು ನೋಡಿ ಪಾದಯಾತ್ರೆ ಮೂಲಕ ನಮ್ಮ male mahadeshwara betta ಪುಣ್ಯಕ್ಷೇತ್ರ ಏನಿದೆ, ಏನು ಈ ಉಪಾಧಿ ವಲಯಗಳಿಗೆ ವರ್ಷ ವರ್ಷ ಪ್ರತಿ ವರ್ಷ ಈ ರೀತಿ ಪಾದಯಾತ್ರೆಗಳನ್ನು ಮಾಡ್ತಾರೆ. ಸೊ ಆ ಭಗವಂತ male mahadeshwara ಅವ್ರಿಗೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ತೀನಿ ಕಣ್ರಪ್ಪ. ಧನ್ಯವಾದಗಳು.